ನೂತನವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇವತ್ತು ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಇವತ್ತು ನನಗೆ ನೇಮಕ ಮಾಡಿರುವ ಹಿನ್ನೆಲೆಯಲ್ಲಿ ನಿನ್ನೆ ತಾನೇ ನಾನು ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿ ಇವತ್ತು ಪ್ರಥಮ ಬಾರಿಗೆ ನಾನು ನನ್ನ ಕ್ಷೇತ್ರದ ನನ್ನ ಇಳಕಲ್ ನಗರಕ್ಕೆ ಇವತ್ತು ಆಗಮಿಸಿದ್ದೇನೆ. ಪ್ರಥಮವಾಗಿ ನಮ್ಮ ಚಿತ್ತರಿಗೆಯ ಚಿಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾಂತಪ್ಪಗಳನ್ನು ಅವರ ದರ್ಶನವನ್ನು ಮಾಡಿ, ಇವಾಗ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನು ಕೂಡ ಈಗ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಇವತ್ತು ಪವಿತ್ರವಾದ ನಮ್ಮ ಇಳಕಲ್ ಭಾವೈಕ್ಯತೆ ಸಂಕೇತ ಆದ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ ಇವತ್ತು ಉರುಸು, ಈ ಉರುಸಿನ ಅಂಗವಾಗಿ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಪಕ್ಷದ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಬ್ದುಲ್ ರಜಾಕ್ ಸರ್ದಾರ್ ಅವರು ಮತ್ತು ಅನೇಕ ನಮ್ಮ ಹಿರಿಯರು ಅಹಮದ್ ಸಾಬ್ ಬಾಗ್ವಾನ್, ಅಬ್ಬು ಹಳ್ಳಿಯವರು, ಮಹಾಂತಗೌಡ ಪಾಟೀಲ್ ಅವರು, ಡಾಕ್ಟರ್ ಮಹಾಂತೇಶ್ ಅಕ್ಕಿಯವರು ಮತ್ತು ಎಲ್ಲ ನಮ್ಮ ಮುತ್ತಣ್ಣ ಕಲ್ಗುಡಿ ಇರ್ಬೋದು, ಮಲ್ಲು ಮಡಿವಾಳರು ಇರ್ಬೋದು, ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಮುಖಂಡರು, ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಸದಸ್ಯರಿಗೆ ಬರ್ಮಾಡ್ಕೊಂಡಿದ್ದಾರೆ. ನಾನು ತಮ್ಮ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಇವತ್ತು ನನ್ನ ಮತಕ್ಷೇತ್ರದ ಜನತೆಗೆ ಪ್ರತಿಯೊಬ್ಬನಿಗೂ ಯಾರು ನನಗೆ ಇವತ್ತು ಮತವನ್ನು ಕೊಟ್ಟು ಆಯ್ಕೆ ಮಾಡಿ ಈ ಒಂದು ಸ್ಥಾನವನ್ನು ಸಿಗಬೇಕಂದ್ರೂ ಕೂಡ ನನ್ನ ಮತಕ್ಷೇತ್ರದ ಜನತೆಯೇ ಕಾರಣ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ, ಯಾಕಂದರೆ ಅವರು ನನ್ನ ಆಯ್ಕೆ ಮಾಡಿ ಇವತ್ತು ಶಾಸಕರ ಮಾಡಿರುವ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಕೂಡ ಈ ಒಂದು ನನಗೆ ಹುದ್ದೆಯನ್ನು, ಅದರಲ್ಲಿ ವಿಶೇಷವಾಗಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಬಹುತೇಕ ಎರಡ್ ಸಾವಿರ ಇಪ್ಪತ್ತರಲ್ಲಿ ರಚನೆಯಾದಂಥ ಈ ಒಂದು ನಿಗಮ ಮಂಡಳಿ ಇವತ್ತು ಅನೇಕ ವೀರಶೈವ ಲಿಂಗಾಯತ ಬಡ ಜನಕ್ಕೆ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ನಿಗಮದಿಂದ ಇವತ್ತು ಸಾಕಷ್ಟು ಸಹಾಯ ಹಸ್ತವನ್ನು ನೀಡೋದಕ್ಕೆ ಇವತ್ತು ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ನನ್ನ ಮತಕ್ಷೇತ್ರದ ಜನತೆಗೆ ನಾನು ಅಭಿನಂದಿಸಿ ಧನ್ಯವಾದಗಳನ್ನು ಕೂಡ ಹೇಳಿ ಇವತ್ತೇನಿಗೆ ಕೊಟ್ಟಿರುವಂಥ ಅವಕಾಶವನ್ನು ಈ ರಾಜ್ಯದ ಪ್ರತಿಯೊಂದು ಮತಕ್ಷೇತ್ರಗಳಲ್ಲಿ ಎರಡುನೂರ ಇಪ್ಪತ್ತು ನಾಲ್ಕು ಮತಕ್ಷೇತ್ರ ಮತ್ತು ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಕೂಡ ಪ್ರವಾಸವನ್ನು ಮಾಡಿ ಅಲ್ಲಿರುವಂಥ ಬೇಡಿಕೆಗಳು, ಅದರಲ್ಲಿ ಸಮುದಾಯಗಳಲ್ಲಿ ಅನೇಕ ಏನು ಬೇಡಿಕೆಗಳಿದಾವೆ ಆ ಬೇಡಿಕೆಯನ್ನು ಪ್ರಾಮಾಣಿಕತೆ ಮತ್ತು ನಿಷ್ಠೆಯಂತ್ರ ಈಡೇರಿಸಿ ಈ ಒಂದು ನಿಗಮವನ್ನು ಒಂದು ಮಾದರಿ ನಿಗಮವನ್ನಾಗಿ ಮಾಡಿ ಈ ರಾಜ್ಯದಲ್ಲಿ ನಿಗಮ ಮಂಡಳಿಗಳು ಕೂಡ ಏನು ಮಾಡ್ಬೋದು ಅನ್ನೋದನ್ನು ತೋರಿಸುವಂಥ ಒಂದು ಛಲವನ್ನು ನಾನು ಹೊಂದಿದ್ದೀನಿ. ಆದರೆ ಅದಕ್ಕೆ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಗುರುತಿಸಿ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆ ನಿಗಮ ಮಂಡಳಿಯಲ್ಲಿ ಎಲ್ಲರಿಗೂ ಕೂಡ ನ್ಯಾಯವನ್ನು ಕೊಡಿಸುವಂಥ ಕೆಲಸ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಮಾಧ್ಯಮದವರಿಗೂ ಕೂಡ ಆ, ಅಭಿನಂದನೆ ಧನ್ಯವಾದಗಳನ್ನ ಹೇಳಿ, ಎಲ್ಲರ ಮತ್ತು ನನ್ನ ಮತಕ್ಷೇತ್ರದ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ಧನ್ಯವಾದ.